Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನಂದು ಫುಲ್ ಬ್ಯುಸಿ ಡೇ ಆಯಿತಾ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಅರೌಂಡ್ ಲೆವೆನ್ ತರ್ಟಿ ಹಂಗೆ ವೀಡಿಯೋ ಶೂಟಿಂಗ್ ಬರ್ತೀನಿ ಅಂತ ಹೇಳಿದ್ದಾರೆ. ನೀವು ಆಲ್ರೆಡಿ ನೋಡಿರ್ತೀರಾ ರೀಲ್ಸಲ್ಲಿ, ಕಂಫರ್ಟ್ದು ಒಂದು ರೀಲ್ ಮಾಡೋಣ ಅಂತ. ಅದು ಅವರೇ ಟೀಮ್ ಅವರು ಬರ್ತಾರೆ ವೀಡಿಯೋ ಶೂಟಿಂಗಿಗೆ. ಫಸ್ಟ್ ಟೈಮ್ ಈ ಥರ ಮನೇಲಿ ವೀಡಿಯೋ ಶೂಟ್ ಎಲ್ಲ ಮಾಡ್ತಾ ಇರೋದು. ಅದರಲ್ಲೂ ಸುನೀನೆಲ್ಲ ಇಟ್ಕೊಂಡು ನನಗೆ ಒಂದು ಸ್ವಲ್ಪ ನರ್ವಸ್ ಆಗಿದೆ. ಅದು ಬಂದು ಅದಾದಮೇಲೆ Nikitha ಅವ್ರ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಫಸ್ಟ್ ಟೈಮ್ ಈ ಮನೆಗೆ ಅವ್ರು ಬರ್ತಾ ಇರೋದು. ವೀರು ಬರ್ಡೇಗೂ ಬರೋಕ್ಕಾಗಿರಲಿಲ್ಲ, ಆವಾಗ ತಾನೇ ಅವರು ಊರಲ್ಲಿದ್ದರು, ನಿಮ್ಗೆ ಗೊತ್ತು ಅವರ ಮುಂದಿದ್ದೆಲ್ಲ ಆಗಿತ್ತು. ಸೊ ಹಾಗಾಗಿ ಅವರು ಯಾವುದೋ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿರೋದು. ಅರೌಂಡ್ ಫೋರ್ ಓ ಕ್ಲಾಕ್ ಆಗ್ಬೋದು ಅಂತ ಅಂದಿದ್ದಾರೆ. ಅದೂ ಕನ್ಫರ್ಮ್ ಇರಲಿಲ್ಲ. ಆದರೆ ಬರ್ತೀವಿ, ಅಲ್ಲೇ ಎಷ್ಟೊತ್ತಾಗುತ್ತೋ ಅಂತ ಅಂತ ಇದ್ರು. ಆಮೇಲೆ ಇಲ್ಲ, ಎಷ್ಟೊತ್ತಾಗಲಿ ಸ್ವಲ್ಪ ಹೊತ್ತು ಬಂದು ಹೋಗ್ತೀವಿ, ಅಲ್ಲೇ ತಾನೇ ಬರೋದು, ಜಯನಗರಿಂದ ನಮ್ಮ ಮನೆಗೆ ಬರೋದು ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ಅಡುಗೆ ಏನು ಮಾಡೋದು ಅಂತ ಗೊತ್ತಿಲ್ಲ, ಯಾಕಂದರೆ ಇವಾಗ ಅವ್ರು ಬಂದುಬಿಡ್ತಾರೆ, ಅಷ್ಟೊತ್ತಿಗೆ ಏನಾದ್ರು ಮಾಡಬೇಕು. ಅವ್ರದ್ದು ಮುಗಿಯೋಷ್ಟಕ್ಕೆ ತ್ರೀ ತರ್ಟಿ ಫೋರ್ ಆಗಿಬಿಡುತ್ತೆ. ಆಮೇಲೆ ಅಡುಗೆ ಎಲ್ಲ ಮಾಡ್ತೀನಿ ಅಂದರೆ ಅದು ಆಗೋದಿಲ್ಲ. ಸೊ ಇವಾಗಲೇ ಒಂಚೂರು ಲೈಟಾಗೆ ಪಲಾವ್, ಸೋಯಾ ಚಂಕ್ಸ್ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಬಿಸಿಲಿದೆ, ಬಟ್ ಸ್ವಲ್ಪ ಖಾರ ಉಪ್ಪು ಎಲ್ಲ ಕಮ್ಮಿ ಮಾಡಿಬಿಟ್ಟು ಲೈಟಾಗಿ ಮಾಡಿದ್ರೆ ಸುನಿಗೂ ಇಷ್ಟ ಆಗುತ್ತೆ ಆ್ಯಂಡ್ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಅದನ್ನು ಒಂದು ಮಾಡೋಣ. ಮೊಸರು ಬಜ್ಜಿ, ಯಾಕಂದರೆ ಸೋಮಣ್ಣ ವೆಜ್ಜು, Nikitha ಅವ್ರು ನಾನ್ ವೆಜ್ ತಿಂತಾರೆ. ಅವ್ರಿಗೆ ಯಾವ್ದಾದ್ರು ಆಚೆಯಿಂದ ನಾನ್ ವೆಜ್ ಸ್ಟಾರ್ಟರ್ ತಂದು ಕೊಡೋಣ. ಆ್ಯಂಡ್ ಸ್ವೀಟ್ಗೆ ನಾವು ಜಯನಗರಲ್ಲಿ ಸೈಕಲ್ ಕುಂದ ತಂದಿದ್ವಿ. ಸೊ ಅದಿಂದ ಇಷ್ಟೇ. ಇನ್ಯಾವತ್ತಾದ್ರು ಫ್ರೀ ಆಗಿದ್ದಾಗ ಬಂದಿದ್ರೆ ಒಂದು ಎರಡು ಮೂರು ಐಟಮ್ ಮಾಡ್ಬೋದಿತ್ತು, ನಾನ್ ವೆಜ್ಜು ಇಲ್ಲ ಏನಾದರೂ. ಬಟ್ ಇವತ್ತು ಫುಲ್ ಬ್ಯುಸಿ ಇದೆ. ಸೊ ಹಾಗಾಗಿ ನನಗೇನೋ ಅಷ್ಟು ಕುಕ್ಕಿಂಗ್ ಮಾಡೋಕ್ಕೆ ಟೈಮ್ ಕೂಡ ಇಲ್ಲ. ಆ್ಯಂಡ್ ಅವರು ಎಷ್ಟೊತ್ತಿಗೆ ಬರ್ತಾರೆ ಏನು ಅನ್ನೋ ಐಡಿಯಾ ಕೂಡ ಇಲ್ಲ. ಸೊ ಹಾಗಾಗಿ ಇಷ್ಟು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದು ಬಿಟ್ಟು ನನಗೆ ಅವಾಗವಾಗ ಕಮೆಂಟ್ ಬರ್ತಾ ಇರ್ತಿಲ್ಲ, ಒಂದು ಕಮೆಂಟ್ ಹಾಕ್ತೀನಿ ನೋಡಿ. ಸ್ವಾತಿ, ನೀವು Nikitha ಅವ್ರ ಜೊತೆ ಮತ್ತೆ ಜಗಳ ಮಾಡ್ಕೊಬಿಟ್ಟಿದ್ದೀರಾ, ನೀವು ಮುಂಚೆ ಮಾಡ್ಕೊಳಂಗೆ ಅಂತ ಎಲ್ಲ ಕಮೆಂಟ್ ಹಾಕ್ತಾ ಇರ್ತಾರೆ. ಆ್ಯಂಡ್ ನಿಮ್ಮ ವೀರು ಬರ್ಡೇಗೆ ಅವ್ರು ಯಾಕೆ ಬರಲಿಲ್ಲ, ನೀವು ಎಲ್ಲರ ಹತ್ರ ಜಗಳ ಆಡ್ಕೊಂಬಿಡ್ತೀರಾ ಅಂತೆಲ್ಲ ನನಗೆ ಹೇಳ್ತಾ ಇರ್ತಾರೆ. ನಾನು ಯಾರ ಹತ್ರನೂ ಜಗಳ ಆಡಿಲ್ಲ, ನಾನು ಸುಮ್ಮ ಸುಮ್ಮನೆ ಜಗಳ ಆಡೋ ಪರ್ಸನ್ನೇ ಅಲ್ಲ. ಆ್ಯಂಡ್ ಏನಕ್ಕೆ ಜಗಳ ಆಡಲಿ, ಅವಾಗ ಏನಕ್ಕಾಗಿತ್ತು ಅಂತಲೂ ಹೇಳಿದೆ. ಅದು ಟೋಟಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಅಷ್ಟೇ ಆಗಿದ್ದಿದ್ದು. ನನಗೇನಂದರೆ ನನಗೆ ಸೆಲ್ಫ್ ರೆಸ್ಪೆಕ್ಟ್ ಮುಖ್ಯ. ಆ್ಯಂಡ್ ನಂಗೆ ಯಾರು ಏನಾದ್ರು ಈ ಥರ ಹೇಳಿದಾಗ ನಂಗೆ ಬೇಜಾರಾಗುತ್ತೆ ಅಷ್ಟೇ. ಅಷ್ಟು ಬಿಟ್ಟು ಏನಿರಲಿಲ್ಲ. ಆವಾಗಲೂ ಅಷ್ಟೇ ಹೇಳಿದ್ನಲ್ಲ, ಅವ್ರು ಮಾಡಲಿ ನಾನು ಮಾಡಲಿ ಅನ್ನೋ ಒಂದು ರೀಸನ್ಗೆ ನಾವು ಮಾತು ಬಿಟ್ಟಿದ್ವಿ ಅಷ್ಟೇ. ನಾವು ಜಗಳ ಜಗಳ ಥರ ಏನು ಜುಟ್ಟೆಲ್ಲ ಹಿಡ್ಕೊಂಡಿಲ್ಲ, ಏನೇನೋ ಮಾತಾಡಿ ಜಗಳ ಆಡಿರಲಿಲ್ಲ. ಸೊ ಈ ಥರ. ಆ್ಯಂಡ್ ಇವಾಗಲೂ ನಾವು ಯಾವುದೇ ಜಗಳ ಆಡಿರಲಿಲ್ಲ. ಅವರು ವೀರು ಬರ್ಡೇಗೆ ಯಾಕೆ ಬಂದಿಲ್ಲ ಅಂದರೆ ಅವ್ರ ಅಮ್ಮಂದು ಡೆತ್ ಎಲ್ಲ ಆಗಿತ್ತು. ಆ್ಯಂಡ್ ಅವರು ಊರಲ್ಲಿದ್ದರು, ಚಾಂದಿನಿ ಮದುವೆ ಎಲ್ಲ ಇತ್ತು ಆ ರೀಸನ್ಗೆ. ಸೊ ಹಾಗಾಗಿ ಅವ್ರು ಬರೋಕ್ಕಾಗಲಿಲ್ಲ. ಆಮೇಲೆ ಬರ್ತೀನಿ ಅಂದರು. ಈ ಮನೆಗೆ ಇನ್ನೂ ಒಂದು ಸತಿನೂ ಬಂದಿರಲಿಲ್ಲ. ಮನೆಗೆ ಬನ್ನಿ ಸರಿ ಪರವಾಗಿಲ್ಲ ಅಂತ ನಾನು ಹೇಳಿದ್ದೆ. ಸೊ ಇವತ್ತು ಒಂದು ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ. ಏನು ಗೊತ್ತಾ, ಅವ್ರು ಇಲ್ಲೇ ಎಲ್ಲಾರು ಇದ್ದಿದ್ರೆ ನಾವು ಡೈಲಿ ಮೀಟ್ ಮಾಡ್ತಾ ಇದ್ವಿ ಅನ್ನೋ ಗೊತ್ತಿಲ್ಲ. ಯಾಕಂದರೆ ನಾವು ಆಲ್ಮೋಸ್ಟ್ ಯಾವಾಗಾದ್ರು ಫೋನಲ್ಲಿ ಮಾತಾಡಿದ್ರೆ ಇಲ್ಲಿ ಒಂದು ಹಾಕ್ತೀನಿ ನೋಡಿ, ಅರೌಂಡ್ ತ್ರೀ ಅವರ್ಸ್ ಮಾತಾಡಿರ್ತೀವಿ, ಅಷ್ಟು ಮಾತಾಡ್ತೀವಿ, ಅಷ್ಟು ನಾವು ಬಾಂಡಿಂಗ್ ಚೆನ್ನಾಗಿದೆ. ಸೊ ಇಲ್ಲೆಲ್ಲಾರು ಇದ್ದಿದ್ರೆ ನಾನು ಡೈಲಿ ಮೀಟ್ ಮಾಡ್ತಾ ಇದ್ನೋ ಏನೋ ಗೊತ್ತಿಲ್ಲ, ಬಟ್ ನಾನೇ ಒನ್ ಸೈಡ್ ಆಫ್ ಬ್ಯಾಂಗ್ಳೂರ್ ಇದ್ದರೆ ಅವರೇ ಒಂದು ಸೈಡ್ ಆಫ್ ಬ್ಯಾಂಗ್ಳೂರ್ ಇದ್ದಾರೆ. ಸೊ ಮೀಟ್ ಮಾಡೋದು ಸಖತ್ ಕಷ್ಟ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕನ್ನೋ ಒಂದು ಡಿ ಒಂದಿನ ಬೇಕು, ಟ್ರಾಫಿಕ್ ಅಪ್ಪ ವಾಪಸ್ ಬರೋದು ಎಲ್ಲ ಸಖತ್ ಕಷ್ಟ. ಹಾಗಾಗಿ ನಾವು ಮೀಟ್ ಮಾಡೋದು ತುಂಬಾ ಯಾವಾಗೋ ಅಮಾವಾಸ್ಯೆ ಹುಣ್ಣಿಮೆಗೆ ಅನ್ನೋ ಥರ ಮೀಟ್ ಮಾಡ್ತೀನಿ. ನಾನು ಇವತ್ತವರೆಗೂ ಒಂದೇ ಸತಿ ಅವ್ರ ಮನೆಗೆ ಹೋಗಿ ಮೀಟ್ ಮಾಡಿರೋದು. ಆ್ಯಂಡ್ ಅವ್ರು ಇವಾಗ ಹೊಸ ಮನೆಗೆ ಫಸ್ಟ್ ಟೈಮ್ ಬರ್ತಾರೆ. ಸೊ ಹಾಗಾಗಿ ಆಯಿತಾ ಇಷ್ಟು. ಆ್ಯಂಡ್ ಇನ್ನೇನು ಇದನ್ನೇ ಹೇಳಬೇಕಂತ ನಾನೇನು ಜಗಳ ಆಡಿಲ್ಲ. ಆ್ಯಂಡ್ ತುಂಬ ಬೇರೆ ಯೂಟ್ಯೂಬರ್ಸ್ ವೀರು ನಾಮಕರಣಕ್ಕೆ ಬಂದಿದ್ರು ಆ್ಯಂಡ್ ಬರ್ಡೇಗೆ ಬಂದಿಲ್ಲ ಅಂತಲೂ ಅವ್ರವ್ರ ಜೊತೆ ಜಗಳ ಆಡಿದ್ದೀರಾ ಅಂತ ನಾನು ಯಾರ ಹತ್ರನೂ ಜಗಳ ಆಡಿಲ್ಲ. ಒಂದಷ್ಟು ಕೆಲಸದಲ್ಲಿ ಅವರು ಬ್ಯುಸಿ ಇರ್ಬೋದು, ಸೊ ಹಾಗಾಗಿ ಇವೆಂಟ್ ಅಟೆಂಡ್ ಮಾಡೋಕ್ಕಾಗಿರಲ್ಲ, ಇಲ್ಲ ಅವ್ರದ್ದೇ ಯಾವುದೋ ಒಂದು ಇವೆಂಟ್ ಇರ್ಬೋದು, ಆ ರೀಸನ್ಗಷ್ಟೇ. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಸೊ ತಲೆ ಕೆಡ್ಸ್ಕೊಬೇಡಿ, ಏನಾದ್ರು ಜಗಳ ಆದರೆ ಜಗಳ ಆಯಿತು ಅಂತ ನಾನೇ ಹೇಳ್ತೀನಿ. ಆ್ಯಂಡ್ ನೀವು ನೀವೇ ಏನೇ ಅಂದ್ಕೊಂಡು ಸ್ವಾತಿಗೆ ಆ್ಯಟಿಟ್ಯೂಡ್ ಆ್ಯಂಡ್ ಸ್ವಾತಿ ಸಖತ್ ದುರಂಕಾರ ಆ ಥರ ಎಲ್ಲ ಅನ್ಕೋಬೇಡಿ. ಸ್ವಾತಿಗೆ ಅದರೆಲ್ಲ ಏನೂ ಇಲ್ಲ, ಕೊಬ್ಬು, ಅಹಂಕಾರ, ದುರಂಕಾರ, ಆಮೇಲೆ ಈಗೋ, ಆ್ಯಟಿಟ್ಯೂಡ್ ಅದೇನೂ ಇಲ್ಲ. ಸ್ವಾತಿಗೆ ಜಾಸ್ತಿ ಸೆಲ್ಫ್ ರೆಸ್ಪೆಕ್ಟ್ ಇದೆ. ಆ್ಯಂಡ್ ಯಾರು ಏನಂದರೆ ಅದನ್ನು ತಡ್ಕೊಳಕ್ಕಾಗೋದಿಲ್ಲ. ಆ್ಯಂಡ್ ಹಾಗೆ ನನ್ನ ಮನಸ್ಸಲ್ಲಿ ಇಟ್ಕೊಂಡು ದ್ವೇಷ ಮಾಡ್ಕೊಂಡು ಇರೋ ಪರ್ಸನ್ ಅಲ್ಲ, ಏನಾದ್ರು ಇದ್ರೆ ಮಕ್ಕಕ್ಕೆ ಹಾಗೆ ಹೇಳ್ಬಿಡೋ ಅಂಥ ಪರ್ಸನ್ ಅಷ್ಟೇ. ಇದನ್ನು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಆಯಿತಾ. ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅವ್ರು ಬಂದಮೇಲೆ ತೊಗೊಂಡ ಒಂದಷ್ಟು ಗ್ಲಿಮ್ಸ್ ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಇವಾಗ ವಿಡಿಯೋ ಶೂಟಿಂಗ್ ಕಂಫರ್ಟ್ ಅವ್ರು ಬಂದ್ಬಿಡ್ತಾರೆ, ಅವ್ರು ಮುಗಿಸ್ಕೊಂಡು ಹೋಗ್ಬೇಕು. ಅದೇ ನಂಗೆ ಸ್ವಲ್ಪ ನರ್ವಸ್ ಆಗಿದೆ, ಹೆಂಗೆ ಮಾಡೋದು ಏನು ಅಂತ. ನಾನೇ ವಿಡಿಯೋ ಮಾಡಿಕೊಂಡ್ರೆ ಹತ್ತು ವಿಡಿಯೋ ಮಾಡೋಕ್ಕೂ ರೆಡಿ. ಯಾರು ಈ ಥರ ವಿಡಿಯೋ ಶೂಟ್ ಮಾಡಿ ಸ್ಕ್ರಿಪ್ಟ್ ಕೊಟ್ಬಿಟ್ಟು ಎಲ್ಲ ಹೇಳಬೇಕು ಅನ್ನೋ ನನಗೆ ಪಕ್ಕ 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 ಅಂತ ಇರುತ್ತೆ. ಆ್ಯಂಡ್ ವಿಡಿಯೋ ನೀವು ಆಲ್ರೆಡಿ ನೋಡಿದರೆ ಏನು ಅನಿಸ್ತು ಅಂತ ಹೇಳಿ. ಸೋನಿ ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾನೇ ಓಕೆ ಓಕೆನಾ, ಇಲ್ಲ ನಾನು ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದೀನಿ, ಇಲ್ಲ ಸುನಿ ಓಕೆ ಓಕೆನಾ, ಏನು ಅನ್ನಿಸ್ತು ಏನು ಅನ್ನೋದನ್ನ ನೀವು ಹೇಳಿ ಆಯಿತಾ, ನೋಡೋಣ. ಸೊ ಬನ್ನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಆಯಿತಾ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಇಟ್ಕೊಳ್ಳಿ ಅವಳನ್ನ. ಹೆಂಗೆ ಇದೇ ಮನೆ ಅಂತ ಕಂಡಿಡ್ಕೊಂಡು ಬಂದಿದ್ದು. ಅಯ್ಯೋ ಕತೆ.
ಅಲ್ಲೋ.
ಗಂಡಂದಿರ್ ಕೆಲ್ಸ ಏನು ಅಂದ್ರೆ ಇದೇ. ಅಲ್ಲಿ ತೋರ್ಸು.
ಬೇಡ ಬೇಡ, ಕೆಳಗಡೆ ಬಿಟ್ಬಿಡು ಬಿಟ್ಬಿಡು, ಇಲ್ಲಾಂದ್ರೆ.
ಬಿಡು. ಅಮ್ಮ ಅಲ್ಲಿ.
ಓಕೆ ಗೈಸ್, ನೋಡ್ತಾ ಇದ್ದೀರಲ್ಲ, ಅವ್ರು ಬಂದು ಜ್ಯೂಸ್ ಕೊಟ್ಟೆ ಕುಡಿದ್ರು. ಆ್ಯಂಡ್ ಆದಷ್ಟು ಇವತ್ತು ನಾನು ರಾ ಕ್ಲಿಪ್ಪಿಂಗ್ಸೇ ಹಾಕ್ತೀನಿ, ನೀವು ನೋಡಿ. ಆ್ಯಂಡ್ ವೀರು ಸಡನ್ನಾಗಿ ಎದ್ಬಿಟ್ಟ, ಕುಕ್ಕು ಬೊಗಳ್ಬಿಟ್ಲು. ಹಾಗಾಗಿ ಅವ್ನಿಗೆ ಅರ್ಧಂಬರ್ಧ ನಿದ್ದೆ ಆಗೋಯ್ತು. ಹಾಗಾಗಿ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ, ಅಳ್ತಾ ಇದ್ದ. ಆ್ಯಂಡ್ ಖುಷಿ ಆರಾಮಾಗಿ ಚೆನ್ನಾಗಿದ್ಲು. ವೀರು ಟಾಯ್ಸಲ್ಲೆಲ್ಲ ಆಟ ಆಡಿಕೊಂಡು ಅವಳು ಒಂಥರ ಫುಲ್ ಖುಷಿ ಆಗ್ಬಿಡ್ತು ಅವಳಿಗೆ ಎಷ್ಟೊಂದು ಟಾಯ್ಸ್ ಎಲ್ಲ ನೋಡಿ. ಆ್ಯಂಡ್ ನನಗೂ ಖುಷಿ ಆಯಿತು ಇವರೆಲ್ಲರೂ ಬಂದಿದ್ದು. ಆ್ಯಂಡ್ ರಕ್ಷಿ ಒಬ್ಬ ಮಿಸ್ಸು, ಅವನು ಬಂದಿದ್ರೆ ಇನ್ನೂ ಚೆನ್ನಾಗಿರೋದು ಅನಿಸ್ತು. ಬಟ್ ಎಷ್ಟೋ ದಿನ ಆದಮೇಲೆ ಮೀಟ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ವ್ಲಾಗ್ ನೋಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ.
ಮೀಡಿಯಾ ಕೆಲಸ. ಖುಷಿ ಖುಷಿ ಆಯನು ಆಯ್.
ಅವಳು ಕುತ್ಕೊಂಡಿದ್ದಾಳೆ.
ಇಲ್ಲಿ ಬಾಲ್ಕನಿ ಕೊಟ್ಟಿದ್ರೆ.
ನೀವು ಸೈಕಲ್ ಕುಂದ,
ಸೈಕಲ್ ಕುಂದ.
ಬೆಳಗಾವಿಗೆ ಸೈಕಲ್ ಕುಂದ, ಸ್ವೀಟ್ ಕುಂದ ಕುಂದ.
ಮನೆಗೆ ಲಾಸ್ಟ್ ಮನೆಗೆ ಬಂದಾಗ ತಗೊಂಡಿದ್ದಲ್ವ ಇದು?
ಏನ ಡೈಲಿ
ಹಾ, ಬಿಟ್ಬಾರ ಮನೆ ತಾನೇ ತಗೊಂಡಿದ್ದು.
ಇದು ಅರ್ಬನ್ ಲ್ಯಾಡರ್. ಅವಳಿಗೊಂದು ಸಪ್ರೇಟ್. ಪರವಾಗಿಲ್ಲ ಬಿಡಿ,
ನಾಯಿ ತಿನ್ನಲ್ವಾ? ಓ, ಹಂಗಾರೆ ಹಾಕಲ್ಲ ಅದು.
ತಿನ್ನತ್ತ.
ಏನು ನಾಯಿ ವೆಜಿಟೇರಿಯನಾ?
ಮೊಟ್ಟೆ ಬೀಳಿಸ್ಬಿಟ್ಲು.
ಪರವಾಗಿಲ್ಲ ಬಿಡಿ ಅಣ್ಣ.
ಸಕ್ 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 ಸಾಕು ಅಷ್ಟೇ.
ಇರು ಇರಪ್ಪ, ಸ್ವಲ್ಪ ಹಾಕು.
ಸಂಜೆ ಟೈಮ್ ಅಲ್ವಾ?
ಏ, ನಾನು ಜಾಸ್ತಿ ತಿನ್ನಲ್ಲ. ಇಲ್ಲ ಇಲ್ಲ ಇಲ್ಲ.
ಸ್ವಲ್ಪ ಹಾಕ್ಲಿ. ಏ ಸಿರೋ, ಸ್ವಲ್ಪ ತಿನ್ಲಿ ಫಸ್ಟು.
ಅವರು ಅವ್ರು ಊಟ ಮಾಡಿದ್ದಾರೆ.
ಏ, ನೀವು ಬಾಯಿ ಮುಚ್ಚಿದ್ರೆ
ಸಂಜೆ ಟೈಮ್ ಅಲ್ವಾ? ಹಾ, ಇದು ಬೇಕಾ?
ಬಿಟ್ಟು
ಮೊಟ್ಟೆನೂ ತಿನ್ನಲ್ಲ ಅಣ್ಣ. ಏ
ಫ್ರೈಡೆ ಸಂಡೇ
ಮೊಟ್ಟೆ ತಿಂತೀರ ಹೋಗ್ಲಿ?
ಎರಡೇ ದಿನ, ಫ್ರೈಡೇ ಸಂಡೇ ಅಷ್ಟೇ, ಎರಡೇ ದಿನ
ಅಲ್ಲಲ್ಲ.
ಏನು
ಮೊಟ್ಟೆ ತಿನ್ನೋದು. ಸಾಕು.
ನಾನು ಈ ಸಂಡೇ ಸ್ಯಾಟರ್ಡೇ ಫ್ರೈಡೇ ತಿನ್ನಲ್ಲ ಅಂತಾರೆ, ಮಿಕ್ಕಿದ ದಿನ ತಿಂತಾರೆ.
ಇವರು ಊಟ ಸಾಕು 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 ಸಾಕವ. ಏನ್ ಖಾಲಿ ಮಾಡ್ಬೇಕಂತ ನೀನ್ ತಿಂದಾಗಿದೆ, ಇವ್ ಖಾಲಿ ಮಾಡ್ಬೇಕಂತ.
ನಾವು ಬೆಳಿಗ್ಗೆ ಮಾಡಿರೋದು.
ಅದೇ ಗೊತ್ತಾಯ್ತು ಬೆಳಿಗ್ಗೆ ಆಗಿದೆ.
ಎಷ್ಟೊತ್ತಿಗೆ ಬರ್ತೀನಿ ಅಂತ ಎಷ್ಟೊತ್ತಿಗೆ ಬಂದಿರೋದು, ಅದರಲ್ಲೂ ಇಷ್ಟು ಎಷ್ಟು ತಿಂತೀನಿ ಅಂತ.
ಏ ಸಾಕಲೇ.
ನನಗೇನು ಅಷ್ಟು ಚೆನ್ನಾಗಿ ಅಡುಗೆ ಮಾಡೋಕೆ ಬರಲ್ಲ, ಬಟ್ ನೋಡಿ
ಹಾ, ಸೋಮಣ್ಣ
ನಮ್ಮ ಮನೇಲಿ ಸ್ವಲ್ಪ ಏನಂದರೆ ಅವ್ರಿಗೆ ಮಸಾಲೆ ಜಾಸ್ತಿ ಇಷ್ಟ.
ಪ್ರಿಯಾ ಬೇಕಾ?
ಅದರಲ್ಲೂ ಸಮ್ಮರಲ್ಲಿ ಹೆವಿ ಇರಬಾರ್ದು ಮಸಾಲೆ, ಲೈಟಾಗಿರ್ಬೇಕು.
ಸಪ್ಪೆ
ಇಟ್ಕೊಂಡ್ಲ ಚೂರು
ಹ್ಞೂ
ಸಪ್ಪೆ ಇದ್ರು ತಿಂದ್ಬಿಡ್ತಾಳೆ.
ಹ್ಞೂ
ಉಪ್ಪು
ನಾನೇ ಈಗ ಸಮ್ಮರಲ್ಲಿ ಉಪ್ಪು ಖಾರ ಕಮ್ಮಿ ಮಾಡೋದು.
ಫ್ಯಾನ್ ಆಫ್ ಮಾಡ್ಬಿಡು.
ಬೇಡ ಫ್ಯಾನ್.
ನೋಡ್ತಾ ಅವನೇ.
ಅವ್ನು ಕರೆದ್ರೆ ಬರ್ತಾನೆ, ಕರಿಯೋವರೆಗೂ ಅಷ್ಟೇ.
ಏನು ಅವಾಜ್ ಹಾಕಿರ್ತೀಯ ಅದಕ್ಕೇನೆ ಪಾಪ ಅವನು ಮುದುರ್ಕೊಂಡು
ಇಲ್ಲ ಇಲ್ಲ
ಹ್ಞೂ
ಬಂದಿರ್ತಾನೆ.
ಇಲ್ಲ ಇಲ್ಲಪ್ಪ, ಇಲ್ಲ.
ಇಲ್ಲ, ಸೈಲೆಂಟ್ ಅಲ್ಲೋಡು.
ಅದು ಯಾವ ಬಾಯಲ್ಲಿ ಹೇಳ್ತೈತೆ.
ನಂಗೆ ಗೊತ್ತು, ನಂಗೆ ಗೊತ್ತು.
ಏನಾಯ್ತು ವೀರು?
ಖುಷಿ ಮ್ಯಾಮ್, ಬಾಯ್ ಬಾಯ್
ಹಾ, Nikitha ಆಂಟಿ ಹೊಡಿತವ್ರ ನಿನ್ಗೆ? ಅಯ್ಯೋ ಅಯ್ಯೋ,
ಬಾಯ್. ನಾನು ಪಾಪ ಕರ್ಕೊಂಡೋಗ್ಲಾ? ಓ
ಏನ್ ಮಾಡಿದ್ರು?
ಯಾವ ಸೈಲೆಂಟ್
ಅಪ್ಪ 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 ಅಪ್ಪ. ಅಕ್ಕ, ರಾಣಿ ಅಕ್ಕ, ನೀನ್ ಚೆನ್ನಾಗಿರೋ ಜಾಗದಲ್ಲಿ ಇಕ್ಕಿದ್ಯಾ ಕಣೆ.
ಮಾ ಬಾರೆ, ಹೋದ್ಮೇಲೆ ಸ್ವಾತಿ ಅಕ್ಕ ಏನೇನು ಅನ್ಕೋತಾರೆ ನಿಮಗೆ. ಏನ್ ಬುದ್ಧಿ ಕಲ್ತಿದ್ರು?
ಅದು ಮಗು ಏನು ಮಾಡಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಅಪ್ಪ, ನನ್ಗೆ ನಾನು ಅದು ಅರ್ಥ ಮಾಡ್ಕೊಬಿಟ್ಟಿದ್ದೀನಿ.
ಹ್ಮ್ ಹಂಗೆ ಹೇಳ್ತಲ್ವಾ, ಇವಾಗ ನಮ್ಮನೇಲಿ ಬಿಸ್ಕೆಟ್ ಕೊಡೋಕೋರೆ ತಿನ್ನಲ್ಲ, ಬೇರೆಯವ್ರ ಮನೆಗೆ ಹೋದಾಗ ಕೈ ಹಂಗೆ ಹಿಂಗೆ ಹಿಂಗೆ, ಅಯ್ಯೋ ನಮ್ಮನೇಲಿ ತಿನ್ನಲ್ವಲ್ಲ, ಬೇರೆಯವ್ರ ಮನೆಗೆ ಹೋದ್ರೆ ಹಿಂಗೆ ಏನ್ ಅನ್ಕೋತಾರೆ ನೋಡಿದ್ರು, ಏನು ಹುಡುಗಿ
ಖುಷಿ
ಈ ಅಮ್ಮಗ ಒಂದು ಬಿಸ್ಕೆಟ್ ಕೊಟ್ಟಿಲ್ಲ.
ಕೊಟ್ಟೇ ಇಲ್ವಲ್ಲ. ಇದೆಲ್ಲರ ಮನೆಯಲ್ಲೂ ನಡೆಯೋದೇನೆ.
ಕೊಡ್ಲಾ ಹೋಗ್ಲಿ ಇನ್ನೊಂದು ಚೂರು ಚೂರು ಕೊಡ್ಲಾ?
ಅವಳು ಹೊಟ್ಟೆ ಹಸ್ತಿದೆ, ಊಟ ಮಾಡ್ತಾ ಇಲ್ಲ. ಆದ್ರೆ
ಅಮ್ಮ, ಸ್ಪ್ರೈಟ್ ಒಂಚೂರು ಕೊಡು.
ಬೇಡ ಬೇಡ,
ಬೇಡ ಸಾಕು.
ನೀರು.
ಕುಡ್ಸ್ಬಾರ್ದು ಮಾ Sprite.
You want ice cream? Give high five, give high five. ವೀರುಗೆ ವೀರುಗೆ high five ಕೊಡು, ಐಸ್ ಕ್ರೀಮ್ ಕೊಡ್ತೀನಿ ಬಾ, ಇಸ್ಕೋ.
ಹಾಂ ಹಾಂ ಹಾಂ, ಇಸ್ಕೊ ಇಸ್ಕೊ, ಆಯ್ತು.
High five, give high five, high five ಕೊಡು.
ಐಫೈ ಕೊಡು ಪಾಪಗೆ, ಐಫೈ ಕೊಡು, ಐಫೈ ಕೊಡು, ಐಫೈ.
ನಾನು
ಹಾಂ ಹಾಂ ಹ್ಞೂ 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 ಹಾಂ, ಇಸ್ಕೊ, ಹಾಂ ಇಸ್ಕೊ.
ಅಮ್ಮ ಕೊಡು ವೀರು. ಗಿವ್ ಹೈ ಫಸ್ಟ್.
ನಾನು ತಿನ್ನಲ್ಲಮ್ಮ, ಕೋಲ್ಡ್ ಆಗಿದೆ,
ಎಲ್ಲ ಇದೆ ಕೋಲ್ಡು ಎಲ್ಲಿ?
ಕೋಲ್ಡ್ ಆಗಿದೆ ನಿಜ, ಸೀರಿಯಸ್.
ತೋರಿಸ್ರಿ ತೋರಿಸ್ರಿ ಬೇಗ.
ಈ ಬೇಸಿಗೆಲಿ ಯಾವ ಕೋಲ್ಡ್?
ಹಾ, ಯಾವ ಕೋಲ್ಡು?
ನನ್ಗೆ ಮೂರು ದಿವಸದಿಂದ ಫ್ಲೂ ಆಗಿತ್ತು.
ಹೌದಾ?
ಹ್ಞೂ, ನನಗೆ ಓಪನ್ ಮಾಡಬೇಕಾ? ಓಪನ್ ಮಾಡಬೇಕಾ?
ಮಮ್ಮ
ಬಿಟ್ಟಿದ್ದಾರೆ.
ಅದೇನು ಅದೇನು ರೂಮಾ?
ಸುಬ್ಬಂಗೆ ಕೊಟ್ಬಿಡು.
ಅದು ಸುನಿ ರೂಮು ಇದು.
ನೋಡಿಲ್ವಾ? ಬನ್ನಿ ನೋಡಿ.
ಇದು ಯಾರ ರೂಮು?
ಮೂರು ರೂಮಾ ಟೋಟಲ್?
ಇದು ವೀರ್ ರೂಮು, ಅದು ಸ್ವಾತಿ ರೂಮು.
ಇದು ಸ್ವಾತಿ.
ಬೀಗ ಹಾಕಿದ್ಯಾ?
ಇಲ್ಲ ಇಲ್ಲ, ತೆಗೀರಿ.
ತಗೋ ಸುಬನಿ.
ಕೂಕು ಕೂಕು ಇದೆ ಅದಕ್ಕೆ.
ಏ ನಾಯಿ ಇದೆ, ನಾಯಿ ಕುಕ್ಕಿದ್ದಾರೆ.
ಕೂಕು.
ಕೂಕು ಇದೆ.
ಏ ನಿಕ್ಕಿ ಕಚ್ಚುತ್ತೆ.
ಇಲ್ಲ ಇಲ್ಲ ಇಲ್ಲ, ಯಾರು? ಅಯ್ಯೋ, ಎಲ್ಲ ಇಸಿಪುಟ್ಟ ಬೇಗ.
ಖುಷಿ,
ಸುಬ್ಬ.
ನೀನು ಹೋಗಿ ನೋಡು, ಐಸ್ ಕ್ರೀಮ್ ತಿಂತಾ ಇದ್ದಾಳೆ ನಿಕ್ಕಿ. ಕುಕ್ಕು ಕಚ್ಬಿಟ್ಟಿಯಾ ಕುಕ್ಕು?
ಲೈಟ್ ಎಲ್ಲಿ ಇರೋದು? ಹ್ಮ್ ಓ, ಇದು ಮಂಚ ಹಿಂಗ?
ಹ್ಞೂ ಹ್ಞೂ
ಇದು ಜಸ್ಟ್ ಆಫೀಸ್ ರೂಮ್ ತರ.
ಹ್ಮ್
ಹಾ, ಮಂಚ ಇತ್ತು, ನಾನು ನೋಡಿದ್ನಲ್ಲ.
ಅದೇ ನಾನು ಹಾಕಿದ್ದೇನಲ್ಲ ಬೇರೆ ರೂಮಲ್ಲಿ.
ಓ ಹಂಗೆ, ಸರಿ ಸರಿ ಸರಿ.
ಓ, ಈ ಕಡೆ ರೋಡ್ ಬಂತು. ಓಕೆ ಓಕೆ, ಸೊ ಇದು ರೋಡ್ ಸೈಡ್ ಅಲ್ವಾ?
ಎಂಟ್ರೆನ್ಸು ನೀವು ಬಂದಿದ್ದು.
ಎಂಟ್ರೆನ್ಸ್. ಓಕೆ ಓಕೆ, ಓ ಈ ಕಡೆ ಬಂದಿದೆ.
ಈ ಕಡೆ ಒಂದು.
ಓಕೆ, ಸೊ ಗುಡ್ the got.
ಹ್ಮ್
ಆ ಕಡೆ ಈ ಕಡೆ ಎರಡು ಕಡೆ.
ಹ್ಮ್ ಎಲ್ಲಾ ಕಡೆನೂ ಡೋರ್ ಇಟ್ಬಿಟ್ಟವ್ರೆ.
ಹ್ಮ್
ಹ್ಮ್.
ವೆಂಟಿಲೇಷನ್ಗೆ.
ನಾವು ಫುಲ್ ಹೆಂಗೆ ಅಂತಂದ್ರೆ ಏನೋ ಓನೇ ಹೌಸ್ ಏನೋ ಅನ್ನೋ ಲೆವೆಲ್ಗೆ.
ಹಾಂ ಹಾಂ ಬೇಡ, ತೊಳಮ್ಮ ತೊಳಮ್ಮ ಇಲ್ಲ ಇಲ್ಲ, ನಿಮ್ಮ ಮಗಳು ತಿಂತಾಳೆ.
ಬೇಡಮ್ಮ ನಂಗೆ ಚಾಕ್ಲೇಟ್
ಓಪನ್ ಮಾಡಿ.
ನಾನೇನ್ ತಿಂತೀನಿ?
ಗೊತ್ತಿಲ್ಲ.
ಓ, ಇದು ಮ್ಯಾಂಗೋ ತಿಂತಾರೆ,
ಹತ್ತು.
ಬೇಡ ಅಂತ ಅಲ್ಲ ಇಸಿಬಿಡ್ತಾನೆ.
ಕಾಫಿ ಅಲ್ಲ, ಸಾರಿ, ಐಸ್ ಕ್ರೀಮ್, ಐಸ್ ಕ್ರೀಮ್.
ಎಲ್ಲ ಫುಲ್ ಪಿಚ್ಚ ಕಿಚ್ಕೊಂಡು.
ಓ ಇವಾಗ ಅಪ್ಪ
ಏನು ತರ್ಲಿಲ್ಲ ನಾನು.
ಇರು ಇರು.
ಅಪ್ಪ ಇರಪ್ಪ ಇಲ್ಲಿ.
ಹತ್ತು.
ಏ ಅದೆಲ್ಲ ಬೇಡ,
ಎಲ್ರು ಕೂತ್ಕೊಂಡ್ ನೋಡೋಣ.
ನಾನೇನು ತಂದಿಲ್ಲ ಅವ್ನಿಗೆ. ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ, ಅದೆಲ್ಲ
ಏ ಬರ್ತಡೆ
ನನ್ಗಲ್ಲ ಅಂತಲ್ಲ,
ಹತ್ತು ಹತ್ತು.
ಬರ್ಲಿಲ್ಲ, ಗಿಫ್ಟ್ ತರಕ್ ಆಗ್ಲಿಲ್ಲ.
ಏನು ಬೇಡ, ಪರವಾಗಿಲ್ಲ.
ಹುಷಾರು,
ನನ್ಗಲ್ಲ,
ಹಾ ಹಾ,
ಕುತ್ಕೋ.
ಅವನಿಗೇನು ತರ್ಲಿಲ್ಲ ಅವನು.
ಬೇಡ ನೂರು.
ಅಯ್ಯಪ್ಪ, ಎಲ್ಲಾದ್ರೂ ಕಳ್ತಿಲ್ಲ. ಸರಿ ತಗೊಳ.
ಕುತ್ಕೋ, ಸರಿ ಕುತ್ಕೋ.
ಓಕೆ.
ನಂಗೆ ಅವಳು ಅಳೋದು ಶುರು ಮಾಡ್ಕೊಂಡ್ಬಿಟ್ಲಾ ಬರ್ಬೇಕಾದ್ರೆ.
ಸರಿ, thank you, thank.
ಅಲ್ಲಿಂದ ಅಳು ಶುರು ಮಾಡ್ದವಳು ಇಲ್ಲಿ ಬರೋವರೆಗೂ ನಿಲ್ಸಿಲ್ಲ. ಕೆಳಗೆ ಇಳಿಸಿದ್ರು ಜೋರಾಗಿ ಕಿತ್ಕೊತಾ ಇದ್ಲು.
ಮತ್ತೆ ಎಲ್ಲೋ ಆನ್ the way ಏನು ಸಿಕ್ಕೇ ಇಲ್ಲ.
ಈಗ ನಂಗೆ ಎಲ್ಲೂ ಇಳಿಯಕ್ಕೆ ಅಲ್ಲೆಲ್ಲೂ ಗೊತ್ತೂ ಇಲ್ಲ.
ಏನು ಪರವಾಗಿಲ್ಲ, ಏನಕ್ಕೆ?
ಗಿಫ್ಟು ನಾವೆಲ್ಲೂ ಹೊರ್ಗಡೆನೆ ಹೋಗಿಲ್ಲ.
ಸರಿ, thank you.
ಅಲ್ಲ, ಅಮ್ಮಂದು ಕಾರ್ಯ ಮುಗಿಸ್ಕೊಂಡು ಮದ್ವೆ ಮುಗಿಸ್ಕೊಂಡ್ಮೇಲೆ ಹೊರ್ಗಡೆನೆ ಹೋಗಿಲ್ಲ ನಾವು.
ಹೊಸ ಜಾಗದಲ್ಲಿ ಅಂಗಡಿಗಳು ಗೊತ್ತಾಗಲ್ಲ ಬಿಡಿ ನಿಮ್ಗೂ.
ಹಾ
ಹ್ಮ್ ಏನ ಖುಷಿ.
ಇವಳೇ ಕಲಿಸ್ಕೊಡ್ತಾಳೆ ಜೋಬಳಿಗೆ ಇಟ್ಕೊಳಕ್.
ಅವತ್ತು ಒಂದು ಬರ್ಡೇಲಿ ಯಾರ್ಯಾರು ಗಿಫ್ಟ್ ಕೊಟ್ಟವ್ರೆ ಅವ್ರ ಹತ್ರ ಎಲ್ಲ ಇವನೇ ಕೊಡಿ ಕೊಡಿ ಕೊಡಿ, ಅವ್ರು ಕೊಡೋ ಮುಂಚೆನೆ ಕೊಡಿ ಕೊಡಿ, ಎಲ್ಲಾರ್ದು ಅವನೇ ಕೈಲಿ ಇಸ್ಕೊಂಡವನೆ.
ಅವ್ರು ಅಮ್ಮ ಕಮ್ಮಿ ಇದ್ರೆ ತಾನೆ.
ಅವ್ರ ಅವ್ರ ಮೂವಿ ಕಾರ್ಡ್ ಕೊಡೋ ಮುಂಚೆನೆ ಇಸ್ಕೊಂಬಿಡೋನು.
Incoming, only incoming, only incoming, no outgoing.
ಇರೋ ಕೊಡ್ತಾರೆ. ಒಂದೇ ಒಂದೇ ನಾವ್ ಇಸ್ಕೊಂಡಿಲ್ಲ ಗೊತ್ತಾ, ಪ್ರತಿಯೊಂದು ಗಿಫ್ಟ್ ಅವನೇ ಕೈಯಾರೆ ಇಸ್ಕೊಂಡವನೆ.
ಇಸ್ಕೊಂಡು ಯಾರಿಗೆ ಕೊಡ್ತಾ ಇದ್ದಪ್ಪ?
ಮನೆಗೆ ಬಂದ ತೆಗಿಯೋರ್ಗು ಬಿಟ್ಟಿಲ್ಲ.
Xerox Xerox ನನ್ನ ಮಗನ್ ಜೆರಾಕ್ಸ್.
No sweet, no sweet.
ಹಂಗೆ ಚೆನ್ನಾಗಿ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ.
ಹಂಗೆ ಕಂಟೆಂಟ್ ಕೂಡ ಆಗಿದೆಲ್ಲ.
ಹೆಂಗೆ ಹೆಂಗೆ ಪ್ರಿಂಟು
ಹ್ಮ್ ಪ್ರಿಂಟ್.
ಕಾಮೆಂಟ್ ಇದು
ಹ್ಮ್ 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 ಹ್ಮ್
ಅದಲ್ಲ.
ಓಡಿಸ್ಬಿಡ್ತಾರೆ, ಉಳ್ದೋಗ್ಬಿಡುತ್ತೆ ಒಂದು.
ತಕ್ಕೊಡಕ್ಕೇನಿಲ್ಲ, ತಕ್ಕೊಡ್ಬೋದು. ಏನಕ್ಕೆ ಸುಮ್ಮನೆ ಅಂತ ನಾವು. ಅಯ್ಯೋ
ಈ ಸ್ಕೂಟಿ ಇದು ವೆಸ್ಪಾ ತರ ಬರುತ್ತಲ್ಲ, ಸ್ಕೂಟಿ ಹುಡುಗಿರ್ಗೆ ಅಂತ ವೆಸ್ಪಾ ತರ ಬರುತ್ತೆ, ಚೆನ್ನಾಗಿದೆ.
ಹ್ಮ್
ಹೌದಾ?
ನನ್ನ ಫ್ರೆಂಡ್ ಒಬ್ಳು ಅದನ್ನ ತಗೊಂಡು ಗರ್ಲ್ ಬೇಬಿ.
ಹೌದಮ್ಮ.
ಯಾವ ತರ
ಹ್ಮ್ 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 ಹ್ಮ್
ವೆಸ್ಪಾ ಇದೆ ಗೊತ್ತಾ, ಸೇಮ್ ಛೋಟಾ ವಾಲ ಇರುತ್ತೆ
ವೆಸ್ಪಾ ಅಂದ್ರೆ ಏನು? ಅದೇ ನಂಗೆ ಗೊತ್ತಿಲ್ಲ.
ಟಿವಿ ವೆಸ್ಪಾ,
ಗಾಡಿ, ಸ್ಕೂಟ್ರು, ಸ್ಕೂಟ್ರು.
ಗಾಡಿ. ಅವಾಗೆಲ್ಲ ಬರ್ತಿತ್ತಲ್ಲ ಚೇತಕ್ ತರ,
ಎಲ್ ಎಮ್ ಎಲ್ ವೆಸ್ಪಾ ಅಮ್ಮ, ಎಲ್ ಎಮ್ ಎಲ್ ಬ್ರ್ಯಾಂಡು.
ಹಾ ಹೌದಾ?
ಈಗ ಚೇಂಜ್ ಬೇಗ ಪಾಪ.
ಈ ಚೇತಕ್ ಅವಾಗೆಲ್ಲ
ಹ್ಮ್ ಬಾಯ್.
ಹೆಂಗೆ ಕೊಡೋದು ನೀನು? ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್, ಪ್ಲೇನ್ ಕಿಸ್.
ಮ್ವಾ.
ಈಗ ಓಡಿಸ್ಕೊ ಬಂದಾಳೇನ ಇವಾಗ ಇವಾಗ ಮೂಡು.
ಯಾರು ಕರ್ಕೊಂಡು ಹೋಗ್ತೀನಿ?
ಹ್ಮ್
ಅದು ಮೊಟ್ಟೆ ಬಿದ್ದೋಗಿದೆ.
ಹೋಗು ಹೋಗು
ಹೋಗ್ತಾ ಇದೀಯ ಅದಕ್ಕೆ.
ಆಯ್ತು ಬಿಡು.
ಹೋಗು ಹೋಗು.
ಹಾ? ಅಲ್ಲಿ ಇದ್ದಿದ್ದಕ್ಕೆ.
ವಾವ್! ಫಿಶ್ ನೋಡಪ್ಪ, ಫಿಶ್ ಫಿಶ್.
ಏನಿಲ್ಲ, ಅವ್ನ್ ಕಂಫರ್ಟ್ ಝೋನ್ ಹೋಯ್ತು, ಅವ್ನ್ ಕಂಫರ್ಟ್ ಝೋನ್ ಹೋಯ್ತು ಅವ್ನ್ಗೆ.
ಅವನ ಅಳೋದೇ ಒಂದ್ ಚಂದ ಅನ್ನು.
ನೀ ಕೊಡೆ ಕೊಡೆ.
ಹತ್ತು ಮೇಲೆ, ಹತ್ತು, ಹತ್ತು ಮೇಲೆ.
ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತು.
ಅಳ್ಬಾರ್ದೆ,
ಅಮ್ಮ ಆಹಾ, ಅಮ್ಮ ಆಹಾ.
ಬಾಯ್ ಮಾಡು, ಬಾಯ್ ಮಾಡು.
ಕೆನ್ನೆಲ್ಲ ಕಿತ್ತಾಕ್ಬಿಡ್ತೀನಿ ಗುಂಡ್ ಗುಂಡುಗಿರಕ್ಕೆ ಮಗನೇ. ಹತ್ರ ಇದ್ರೆ ಕಚ್ಚಿ ಕಚ್ಚಿ ಹಾಕ್ಬಿಡುತ್ತೆ.
ಮಾನವಿ
ಅವನ ಅಳ ಸೌಂಡೇ ಬರಲ್ಲ, ಅದೇ ಇನ್ನು ಒಂಥರ
ನೋ ಮಗ್ನೆ,
ಇವಿ ಇವಿ ಗಾಡಿ ಅವನು.
ಬರುತ್ತೆ.
ಕೋಪನಾ?
ಅವನ್ ಕೋಪ ನಮ್ ಕುಣ್ಕಿರ್ತಾನೆ.
ಹ್ಮ್ ಕೋಪ ಕೋಪ.
ಹೌದಾ?
ಓ ಜುಟ್ಟೆಲ್ಲ ಹೇಳ್ತಾನೆ.
ಹ್ಮ್
ಅಮ್ಮ
ಅಯ್ಯಯ್ಯೋ
ಹ್ಮ್ ಸಾಫ್ಟ್ ಅವನು.
ಅಯ್ಯೋ
ಕುತ್ಕೊ ಇಲ್ಲಿ ಎಲ್ಲೋ.
ಹ್ಮ್ ಚಲೋ ಚಲೋ
ಏಟ್ ಕೊಡ್ತೀನಿ.
ಆಯ್ತು ಬಿಡು, ಬಾಯ್ ಮಾಡು, ಹೋಗೋಣ.
ನಿಖಿ,
ಹಾ okay bye
ಬಾಯ್ ಮಾಡು, say bye, say bye,
bye bye.
bye.
Okay,
ಹಾ
say bye.
ಸಿಗುವ.
Thanks for coming.
Bye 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 bye.
Okay ರೀ ರೀ bye
ಬಾಯ್ ಮಾಡು, ನೀನು ಮಾಡು ಬಾಯ್. ಬಾಯ್ ಮಾಡು,
ಆ ಕಡೆ ಒಬ್ರು
bye sweetheart.
ಅಲ್ಲಿ ಬಾಯ್.
Cameraman, ಈ ಕಡೆ ಒಬ್ರು cameraman.
High five high five high five high five bye. ಈಗ ಹೊರಡ್ತಾ ಇದೀವಿ ಅಂತ ನಿಂಗೆ ಇವಾಗ.
ಹ್ಮ್
ಹಾಂ
ಬಾಯ್
ಬಾಯ್ ಬಾಯ್. ರೀ ಒಟ್ಟಿಗೆ ಮಾಡಿಸ್ರಿ, ನಾವಿಬ್ರು ಕಾಣತ್ತಾರ.
ಕುಂಕು ಹಲೋ, ಕುಂಕುಮ ಕೊಡಮ್ಮ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ನಾನು ತಂದಿ ಕೊಟ್ಬಿಟ್ಟು ಮರ್ತೋಗ್ಬಿಟ್ಟೆ.
ಬಾ ಖುಷಿ, ಬಾಯ್ ಹೇಳು ಖುಷಿಮಾ.
ನೀನು ಹೇಳಿ ಮರ್ತೋಗಿ.
ಹ್ಮ್ ತಾ.
ಇಟ್ಕೋ,
ಕುಟ್ಕೋರಿ
ಹಾಂ, ಇಲ್ಲ.
ಇರು ಕೊಡ. ಹ್ಞೂ ಇರು, ಆಯ್ತು ಸಾಕು. ಕಣ್ಗಿಲ್ ಇಟ್ಕೋತಾವಳೆ.
ಸಾಕು ಸಾಕು.
ಕಣ್ಗಿಟ್ಕೊಂಡ್ಲು.
ಒಬ್ಬ
ಕಣ್ಣು ವರ್ಷ
ಪಾಪುಗೆ ಕಣ.
ಅದು ಕೊಡಿ ಸುಮ್ ಕಣ್ಣತ್ರ ಇಟ್ಕೊಳ್ಳಿ ಬಾಳ.
ಕಣ್ಣೊಳಗಡೆ ಹೋಗ್ಬಿಡುತ್ತೆ.
ಬಾ ಖುಷಿ ಇಲ್ಲಿ. ಅಯ್ಯೋ.
ಬಾ,
ಅವಳು ಹಂಗೆ ಬಿಡು. ಗೌರಮ್ಮ ಬಾಮ್ಮ ತಾಯಿ.
ಬಾಯ್ ಮಾಡಪ್ಪ, ಬಾಯ್ ಮಾಡಪ್ಪ, ಬಾಯ್ ಮಾಡಪ್ಪ.
ಹಾ ಓಕೆ ಬಾಯ್.
ಹ್ಞೂ ಹಾಂ, ಪ್ಲೇನ್ ಕಿಸ್ ಕೊಡಪ್ಪ, ಪ್ಲೇನ್ ಕಿಸ್ ಕೊಡು, Plain kiss.
ಮತ್ತೆ ಮತ್ತೆ ಹಂಗೆ ಹಂಗೆ.
ಅಯ್ಯೋ ಅಯ್ಯಯ್ಯೋ,
ನಿಜವಾಗ್ಲೂ ಏನೋ ಸ್ವಾತಿ ಮನೆ ನಾಯಿನ ತುಂಬಾ ಸೈಲೆಂಟ್ ಅನ್ಕೊಂಡಿದ್ದೆ, ಅದು ತುಂಬಾ ವೈಲೆಂಟ್.
ಇಲ್ಲ, ಅದು ಸೈಲೆಂಟ್ ಇರುತ್ತೆ, ಅದು ಹತ್ರ ಹೋದ್ರೆ ವೈಲೆಂಟ್ ಆಗುತ್ತೆ.
ಇಷ್ಟು ವರ್ಷ ನಾನು ತುಂಬಾ ಸೈಲೆಂಟ್ ಅನ್ಕೊಂಡಿದ್ದೆ ನಾನು.
ಇಲ್ಲ, ಹೊಸಬ್ರಿಗೆ ಹಂಗೆ ಬರ್ತಾ ಇದ್ರೆ ಇವರೆಲ್ಲ ನೋಡಿ.
ಹಾ, ಆ ಪರಿಚಯ ಇದೆ ಅದಕ್ಕೆ.
ಯಾಕೆ ಯೂಟ್ಯೂಬ್
ಹಾ.
ಹಾ,
ತೋರ್ಸಿಲ್ವಾ ಅದಕ್ಕೆ?
ಯೂಟ್ಯೂಬ್ ತೋರಿಸಿಲ್ವಾ ಅದಕ್ಕೆ? ಗೊತ್ತಿಲ್ಲ ಕೂಕು ನಿಂಗೆ Nikitha ಆಂಟಿ ಯಾರು ಅಂತ?
ಅದನ್ನೇ. ಆಹಾ,
ನಾವು ಯೂಶಲಿ
ಇನ್ಮೇಲಿಂದ ಯೂಟ್ಯೂಬ್ ಆನ್ ಮಾಡ್ಬಿಟ್ಟು ಇವ್ರ Nikitha, ಇವ್ರ ಸುಪ್ರಿಯಾ, ಇವ್ರ ಸೌಂದರ್ಯ, ಇವ್ರ ಭವಾನಿ ಎಲ್ಲರೂ ತೋರ್ಸು.
ಇವರೆಲ್ಲ ಬಂದಾಗ ಬೊಗಳು ಬೇಡ. ಅಲ್ಲ ಅಲ್ಲ, ಇವರೆಲ್ಲ ಬಂದಾಗ ಬೊಗಳು ಬೇಡ ಅಂತ ಹೇಳ್ಬೇಕು.
ಅಲ್ಲ ಕಿಚ್ಚು ಯೂಶಲಿ ಕಾಮ್ ಆಗಿರುತ್ತೆ ಅನ್ಕೊಂಡ್ವಿ,
ಆಯ್ತು ಬಿಡು.
ನಾನ್ ನಿಜ ಅನ್ಕೊಂಡಿದ್ದೆ, ಅದೇ ಅನ್ಕೊಂಡಿದ್ದೆ.
ಇದು ಫಸ್ಟ್ ಟೈಮ್ ಅಂತ ಇಷ್ಟು ವೈಲ್ಡ್ ಆಗಿದೆ ಅಂತ.
ಏ ಕುಕು,
ಸುಮ್ಮನೆ ಇರ್ಲಿಕ್ಕಿ. No, you not like it, you not like it, no.
ನಮ್ ಸಿಹಿನೇ ಬೆಸ್ಟ್,
ಏ ಬೇಡ ಬೇಡ.
Warn ಮಾಡ್ತಾ ಇದ್ದಾಳೆ, ವಾರ್ನ್ ಮಾಡ್ತಾ ಇದ್ದಾಳೆ.
ನಮ್ ಸಿಹಿ ಫುಲ್ ಸೈಲೆಂಟು.
ಹ್ಮ್
ಎಷ್ಟು ಕೋಪ ಅದಕ್ಕೆ.
ಬಾಯ್ ಮಾಡು, ಬಾಯ್ ಖುಷಿಗೆ ಬಾಯ್
ಮತ್ತೆ
Okay bye
ಮಾಡು, ಬಾಯ್ ಮಾಡು, ಬಾಯ್
bye bye
bye bye bye bye ಮಾ ಬಾಯ್.
ಬಾಯ್ ಹೇಳು ಬಾಯ್. ಇಲ್ಲ ಇಲ್ಲ,
ಮಲ್ಲೇಶ್ವರಂ ಬಂದಿದ್ದಾಳೆ. ಮಲ್ಲೇಶ್ವರಂ ನಮ್ಮ ಮನೆಯಿಂದ ಎಂಟು ಕಿಲೋಮೀಟ್ರು ಅಷ್ಟೇ, ಎಂಟು ಒಂಬತ್ತು
ಎಂಟು ಕಿಲೋಮೀಟರ್ ಬೇಬಿ, ಎಂಟು ಮೀಟರ್ ಅಲ್ಲ.
ಎಂಟು ಕಿಲೋಮೀಟ್ರು ಎಂಟು ಕಿಲೋಮೀಟ್ರ್. ನನಗೆ ಇದು ನೈನ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ ತೋರಿಸಿದ್ ಬರ್ಲಿಲ್ವಾ ನಾನು? ನೋಡಿ
ಆಯ್ತು, ನಾನು ಮಲ್ಲೇಶ್ವರಂ ಬಂದಾಗ
ಬಾಯ್. ಪ್ಲೇಯಿಂಗ್ ಸ್ಕೂಲ್ ಅಮ್ಮ ಪಾಪುಗೆ ಪಾಪುಗೆ ಪಾಪುಗೆ
ಕೊಡು ವೀರು, ನೀನು ನೀನು ಟಾಟಾ ಮಾಡು, ಬಾಯ್ ಮಾಡು.
ಬಾಯ್.
ಪ್ಲೇನ್ ಕಿಸ್ ಕೊಡು.
ಫ್ಲೈಯಿಂಗ್ ಕಿಸ್ ಕೊಡು, flying kiss, flying kiss ಕೊಡು ಬೇಗ.
Plain kiss, plain kiss, plain kiss.
ಏ ಬೇಡ ಹೋಗು, ಬೇಡ ಹೋಗು.
ಹೋಗಿ ಹೋಗಿ.
ಉಮ್ಮ ಉಮ್ಮ.
ತಗೊಳ್ಳಿ,
ಕೊಡಿ, ಶೂ ಇಟ್ಕೋತೀನಿ ನಾನು.
ಬೇಡ ಬೇಡ, ಮತ್ತೆ ಅದು ಬೇರೆ ಇದಾಗತ್ತೆ.
ಕವರ್ ಬೇಕಾ?
ಹ್ಮ್ ಏ ಬೇಡ.
ಕೊಡ್ಲಾ ಒಂದ್ ಬ್ಯಾಗ್ ಕೊಡ್ಲಾ?
ಇಲ್ಲೇ ಇದೆ ನೋಡಿ ಬ್ಯಾಗ್ ಒಂದು.
ಕ್ಯಾಮ್ರಾಮನ್ ಸೋಮಶೇಖರ್ ಜೊತೆ Nikitha aunty.
ಬಾಯ್ ಮಾಡು, ಸೇ ಬಾಯ್. ಹಾ, ಇಲ್ಲಿ ಪ್ಲೇನ್ ಕಿಸ್ ಕೊಡು, ಪ್ಲೇನ್ kiss ಕೊಡು.
Bye
ಬಾಯ್ ಮಾಡು. ಅಂಬ ಗುಂಡು ಭೀಮ್ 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 ಭೀಮ್. ಹಾ, bye bye. Okay, bye bye bye. ಆ ಕಡೆ ಒಂದು ಪೋಸು. ಬಾಯ್.
ಹ್ಮ್
ಓಕೆ, ಹಾ, ಓಕೆ, ಬಾಯ್ ಸುನಿ.
ಅಣ್ಣ, ರೀಚ್ ಆಗಿದ ತಕ್ಷಣ
ಹಾಂ, ಬಾಯ್ ಬಾಯ್.
bye bye,
ಮೆಸೇಜ್ ಮಾಡಿ. ಹಾ,
ಹಾಂ,
ಬರ್ತೀನಿ.
ಹುಷಾರು. ಹಾ, ರೀಚ್ ಆಗಿದ ತಕ್ಷಣ ಮಾಡಿ ಆಯ್ತಾ?
ಓಕೆ, ಬಾಯ್ ಬಾಯ್. ಹ್ಞೂ ಹ್ಞೂ ಆಗುತ್ತೆ ಒಂಬತ್ತು ಗಂಟೆ
ಹ್ಮ್
ಜಾಸ್ತಿ
ನಿಧಾನಕ್ಕೆ ಹೋಗ್ರಿ, ಏನಂತೆ.
ಏಳು ಗಂಟೆ ಅಲ್ವಾ? ಹಾಂ, ಟ್ರಾಫಿಕ್ ಇರುತ್ತೆ ತುಂಬಾ ಅಲ್ವಾ?
ಜಾಸ್ತಿ
ಈಗ ಪೀಕ್ ಅವರ್ಗೆ ಒಂದ್ ಸ್ವಲ್ಪ ಕಮ್ಮಿ ಆಗಿರುತ್ತೆ, ಹಂಗಾದ್ರೂ.
ಆರಾಮಾಗಿ ಹೋಗಿ, ಏನಂತ.
ಹೆಂಗೆ ಇದ್ರ ಮೇಲೆ ಮೈನ್ ರೋಡಲ್ಲಿ ಹೋಗ್ತೀರಾ? ಮೆಜೆಸ್ಟಿಕ್ ಆ ಥರ?
ಇವ್ರು ಹೆಂಗ್ ಕರ್ಕೊಂಡು ಹೋಗ್ತಾರೆ, ನಾವು ಹಂಗ್ ಹೋಗ್ತೀವಿ.
ದಾರಿ ಗೊ- ದಾರಿ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ.
ಹಾ?
ಮ್ಯಾಪ್ ಹಾಕೋತಾರ
ಇಲ್ಲ, ಗೂಗಲ್ ಹಾಕೊಂಡ್ರೆ ಹೋಗ್ಬೋದು. ಆಮೇಲೆ ನಿಂಗೆ ಹೋಗ್ತಾರ ಏನೋ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ದಾರಿ ಗೊತ್ತಿಲ್ಲ.
ಅವ್ರೇನ್ ಒಂದ್ ಅರ್ಧ ಹೋದ್ರೆ ಗೊತ್ತಾಗುತ್ತೆ ಅವ್ರಿಗೆ.
ನಮ್ಗೇನ್ ಗೊತ್ತು ದಾರಿ? ಜಯನಗರ ಹಂಗೆ ಹೋದ್ರಾಯ್ತು.
ಸರಿ, ಹುಷಾರಾಯ್ತಾ?
ಸರಿ, ಬಾಯ್.
ಅದೇ ಮೇನ್ ರೋಡ್.
ಸರಿ,
ಹ್ಮ್ ಅದೇ, okay, bye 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 bye.
bye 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 ಬಾಯ್ ಹೇಳು,
ಸೇ ಬಾಯ್.
ಇವಾಗ ಸ್ಮೈಲ್ ಬರ್ತೈತಲ್ಲೇ.
ಬಾಯ್ ಹೇಳಮ್ಮ.
ಏ ನನ್ ಮಗನೇ, ಮೆಟ್ಲಿಗೆ
ಹ್ಮ್
ಬಾಯ್ ಮೇಡಮ್.
ಕಳಿಸ್ಕೊಡ್ಬೇಕಾದ್ರೆ ಬಾಯ್ ಬರ್ತಾ ಇದ್ದೀನಿ ನಿಂಗೆ.
ಬಾಯ್ ಮಾಡು ನನಗೆ, ಬಾಯ್ ಮಾಡು.
ಬಾಯ್ ಮುತ್ತು, ಬಾಯ್ ಬಾಯ್.
ಹ್ಮ್, ಹುಷಾರು. ಹ್ಮ್ ನಂಗೂ ಇಲ್ಲಿ ಬೇಗ ಹೋಗಿದ್ದೀನಿ.
ಸುಸ್ತಾಗಿ ಹೌದಾ? ಸರಿ.
ಬಾಯ್ ಬಾಯ್.